gurupowrnami ಮಹತ್ವ ಯಾಕೆ ಆಚರಿಸುತ್ತೇವೆ, gurupowrnami ದಿನ ಏನು ಮಾಡಬೇಕು, ಅದರಿಂದ ಆಗುವ ಲಾಭ ಏನು? ದಿನಾಂಕ 2025 ಜುಲೈ 10 ಗುರುವಾರ gurupowrnami ದಿನ. ತಪ್ಪದೆ ಈ ಹೇಳುವ ಕೆಲಸಗಳನ್ನು ತಪ್ಪದೆ ಮಾಡಿ. ಈ 2025 ಜುಲೈ 10ರಂದು ಬರುವ ಗುರು ಪೌರ್ಣಮಿಗೆ ಯಾರು ದೇವರ ದರ್ಶನವನ್ನು ಪಡೆಯಬೇಕೆಂದು, ಭಗವಂತನ ವರಪ್ರಸಾದ ಬೇಕೆಂದು ಇಚ್ಛಿಸುತ್ತಾರೋ ಅವರು ಆ ದಿನ ಏನು ಮಾಡಬೇಕು ಎಂಬ ಸಂಪೂರ್ಣ ಮಾಹಿತಿ ನೀಡುತ್ತಿದ್ದೇನೆ. ಗಮನವಿಟ್ಟು ಶ್ರದ್ಧೆಯಿಂದ ಕೇಳಿ. gurupowrnami ದಿನ ಏನು ಮಾಡಬೇಕು? ದೇವರ ದರ್ಶನ ವರಪ್ರಸಾದ ಪಡೆಯಲು ಈ 7 ಕಾರ್ಯಗಳನ್ನು ಮರೆಯಬೇಡಿ. gurupowrnami ದಿನ ಶ್ರೇಷ್ಠವಾದ ಕಾರ್ಯಗಳು ಯಾವ್ಯಾವು ಮಾಡಬೇಕಂದ್ರೆ 2025 ಜುಲೈ 10 ಮರೆಯಬೇಡಿ ಈ ದಿನಾಂಕ. ಗುರುತ್ವಂ ನ ಪರಂ ತತ್ವಂ ಗುರುರುವೇ ಪರಂ ದೈವಂ ಅಂದರೆ ಗುರುತತ್ವಕ್ಕಿಂತ ಶ್ರೇಷ್ಠವಾದ ತತ್ವ ಇಲ್ಲ, ಗುರುನೇ ಪರಮದೇವತೆ. ಮೊದಲನೆಯ ಕಾರ್ಯ, ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದುಕೊಳ್ಳಿ. ಅಂದರೆ ಬ್ರಹ್ಮ ಮುಹೂರ್ತ ಸುಮಾರು ಬೆಳಿಗ್ಗೆ 4ರಿಂದ 4:30, ಅದು ಶುಭ ಸಮಯ. ಈ ಸಮಯದಲ್ಲಿ ಜಾಗೃತಿಯಿಂದ ಎದ್ದರೆ ಮನಸ್ಸು ಶುದ್ಧವಾಗುತ್ತದೆ, ದೇವರ ಚಿಂತನೆ ಸುಲಭವಾಗುತ್ತದೆ. ಆ ಸಮಯದಲ್ಲಿ ಮಾಡುವ ಪ್ರತಿ ಪ್ರಾರ್ಥನೆಯು ಕೂಡ ಫಲ ಕೊಡುತ್ತದೆ. ಎರಡನೆಯ ಕಾರ್ಯ, ಶುದ್ಧವಾದ ಸ್ನಾನ ಮಾಡಿ ಮತ್ತು ಬೆಳಕು ಹಚ್ಚಿ. ಅಂದರೆ ತುಳಸಿ ಅಥವಾ ಗಂಗಾಜಲ ಅಥವಾ ಕಸ್ತೂರಿ, ಚಂದನ ಇತ್ಯಾದಿಗಳನ್ನು ಬಳಸಿಕೊಂಡು ಸ್ನಾನ ಮಾಡುವುದು. ನಂತರ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ ಗಂಧ, ಪುಷ್ಪ, ಧೂಪದಿಂದ ಪೂಜೆ ಪ್ರಾರಂಭಿಸಿ. ಮೂರನೆಯ ಕಾರ್ಯ, ಗುರುಸ್ಮರಣೆ, ಗುರುಮಂತ್ರ ಜಪ ಮಾಡುವುದು. ನಿಮ್ಮ ಆಧ್ಯಾತ್ಮಿಕ ಗುರು ಇದ್ದರೆ ಅವರ ಹೆಸರು ಅಥವಾ ಮೂರ್ತಿಯನ್ನು ಸ್ಮರಿಸಿಕೊಳ್ಳುವುದು. ಗುರುಭ್ಯೋ ನಮಃ ಅಥವಾ ಶ್ರೀ ಗುರು ದತ್ತಾತ್ರೇಯ ನಮಃ ಅನ್ನುವ ಜಪವನ್ನು 108 ಬಾರಿ ಜಪ ಮಾಡಿದರೆ ಉತ್ತಮ ಫಲ ದೊರೆಯುತ್ತದೆ. ಈ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕು. ನಾಲ್ಕನೆಯ ಕಾರ್ಯ, ಧ್ಯಾನ ಮತ್ತು ಪಠಣ. ಅಂದರೆ ದೇವರ ಅಥವಾ ಗುರುಚಿತ್ರ ಅಂತ ಹೇಳಿದರೆ ಫೋಟೋ, ದೇವರ ಫೋಟೋ ಮುಂದೆ ಕೂರಿ ಧ್ಯಾನ ಮಾಡುವುದು. ಶ್ರೀ ಮದ್ಭಗವದ್ಗೀತಾ, ಗುರುಗೀತಾ, ಗುರುಚರಿತ್ರ, ದತ್ತಗೀತಾ, ಶಂಕರದ ನುಡಿಮುತ್ತುಗಳು ಇತ್ಯಾದಿಗಳನ್ನು ಓದಬಹುದು. ಅಂದರೆ ಯಾವುದಾದ್ರೂ ಮಂತ್ರ ಸರಿ, ಭಗವದ್ಗೀತೆ ಆದರೂ ಸರಿ, ಯಾವುದಾದ್ರೂ ದೇವರ ಪುಸ್ತಕಗಳು. ಐದನೆಯ ಕಾರ್ಯ, ದೇವಾಲಯ ಅಥವಾ ಮಠದಲ್ಲಿ ಗುರುಪೂಜೆ ಮಾಡುವುದು. ಗುರೂಜಿ ಇರುವ ಮಠಕ್ಕೆ ಭೇಟಿ ನೀಡುವುದು ಮತ್ತು ಅಲ್ಲಿ ವಿಶೇಷ ಹವನ ಪೂಜೆ ನಡೆಸುತ್ತದೆ. ಅಂದರೆ gurupowrnami ದಿನ ವಿಶೇಷ ಪೂಜೆ ನಡೆಯುತ್ತವೆ ದೇವಾಲಯದಲ್ಲಿ. ಆಗ ಹೋಗ್ಬಿಟ್ಟು ಗುರುಹೋಮ ಅಥವಾ ವ್ಯಾಸ ಪೂಜೆ ಇದ್ದರೆ ಭಾಗವಹಿಸುವುದು. ದೇವರಿಗೆ ಪೂರ್ಣ ಫಲ, ಅಕ್ಷತೆ, ತುಂಬಿ ತುಳಸಿ, ಪಂಚಾಮೃತ ನೈವೇದ್ಯ ಅರ್ಪಿಸುವುದು. ಆರನೆಯ ಕಾರ್ಯ ಏನಂದರೆ ಅನ್ನದಾನ ಮತ್ತು ಸೇವಾ ಕಾರ್ಯ ಮಾಡುವುದು. ಈ ದಿನ ನಾವು ಬಡವರಿಗೆ, ಗೋಶಾಲೆಗಳಿಗೆ, ಆಶ್ರಮಗಳಿಗೆ ಅನ್ನದಾನ ಮಾಡಿದರೆ ಅದು ದಶಗುಣ ಪುಣ್ಯವಾಗುತ್ತದೆ. ಅಂದರೆ ತುಂಬ ಎಷ್ಟೋ ವರ್ಷಗಳ ಪುಣ್ಯ ನಮಗೆ ಸಿಗುತ್ತದೆ ಆ ಒಂದು ಕಾರ್ಯದಲ್ಲಿ. ಅನುಪಯೋಗಿ ವಸ್ತ್ರ, ಪುಸ್ತಕಗಳು, ಹಣದಾನ ದೇವರ ಕೃಪೆಗೆ ಮಾರ್ಗ ನೀಡುತ್ತದೆ. ಏಳನೆಯ ಕಾರ್ಯ ವ್ರತ. ಮಾವು ತಿಂಡಿ ತ್ಯಾಗ ಮತ್ತು ಶುದ್ಧ ಮನಸ್ಸು. ಮಾವು ತಿಂಡಿ ಅಂತ ಹೇಳಿದ್ರೆ ಮಾವಿನಕಾಯಿಯಿಂದ ಮಾಡಿರುವ ಯಾವುದಾದರೂ ಸರಿ ಪದಾರ್ಥ, ಅದನ್ನು ಶುದ್ಧ ಮನಸ್ಸಿನಿಂದ ತ್ಯಾಗ ಮಾಡಬೇಕು. ಅಂದರೆ ವ್ರತ ಹಿಡಿಯಿರಿ. ತಿಂಡಿ, ಮಾಂಸಾಹಾರ, ಮಾದಕ ಪದಾರ್ಥವನ್ನು ತ್ಯಜಿಸಬೇಕು. ದಿನವಿಡೀ ಭಕ್ತಿಯ ಮನಸ್ಸಿನಿಂದ ಕರ್ಮ ಮಾಡುವುದು, ಇದು ನಿಜವಾದ ಉಪವಾಸ. ದೇವರ ದರ್ಶನಕ್ಕಾಗಿ ಶ್ರದ್ಧೆಯಿಂದ ಮಾಡುವ ಪವಿತ್ರ ಕ್ರಿಯೆಗಳು. ದರ್ಶನ ಅಂದರೆ ಕೇವಲ ಮೂರ್ತಿಯನ್ನು ನೋಡುವುದಲ್ಲ, ಅದು ದೇವರ ಅನುಭವ. ಈ ಅನುಭವಕ್ಕೆ ಬರಬೇಕಾದ್ರೆ ಒಂದು, ಮಾತಿನಲ್ಲಿ ಸತ್ಯ, ಶುದ್ಧತೆ ಇರಬೇಕು. ಎರಡು, ಹೃದಯದಲ್ಲಿ ನಿಸ್ವಾರ್ಥ ಭಕ್ತಿ ಇರಲಿ. ತಪ್ಪು ಮಾಡಿಕೊಂಡಿದ್ದರೆ ಪ್ರಾಯಶ್ಚಿತ್ತ ಮಾಡಿ. ನಾಲ್ಕು, ದಿನವಿಡೀ ಮಂತ್ರಜಪ ಅಥವಾ ರಾಮ, ಕೃಷ್ಣ, ಶಿವ ನಾಮಸ್ಮರಣೆ ಮಾಡುವುದು. ಐದು, ಅನುಗ್ರಹ ಪಡೆದ ಗುರು ಅಥವಾ ದೇವರ ಸತ್ಸಂಗಕ್ಕೆ ಹೋಗಿ ಪ್ರಾಯಶ್ಚಿತ್ತ ಮಾಡುವುದು. ಆರು, ಪೂರ್ವಜರ ಆಶೀರ್ವಾದ ಪಡೆಯಿರಿ, ತಂದೆ ತಾಯಿ, ಹಿರಿಯರು. ದೇವರ ವರವನ್ನು ಪಡೆಯಲು, ಅಂದರೆ ಕೃಪೆಯನ್ನು ಪಡೆಯಲು ಈ ದಿನ ಯಾವುದೇ ಒಂದು ಮಹತ್ವದ ಸಂಕಲ್ಪ ಅಂದರೆ ಸೂಕ್ಷ್ಮ ವ್ರತ ತೆಗೆದುಕೊಳ್ಳಿ. ಉದಾಹರಣೆ, ನಾನು ಪ್ರತಿದಿನ ಓಂ ನಮಃ ಶಿವಾಯ 108 ಸಲ ಜಪ ಮಾಡ್ತೀನಿ ಅಂತ ಅನ್ಕೊಳೋದು. ನಾನು ಪ್ರತಿ ಗುರುವಾರ ಹನುಮಾನ್ ಮಂದಿರ ಹೋಗ್ತೀನಿ. ನಾನು ಈ ವರ್ಷ ಓದು ಹಗುರ ಮಾಡದೆ ಭಕ್ತಿಯಿಂದ ಬದುಕ್ತೀನಿ. ಭಗವಂತ ಈ ನಿಶ್ಚಯ, ಈ ಸಂಕಲ್ಪದ ಮೇಲೆ ವರ ನೀಡುತ್ತಾನೆ. gurupowrnamiಯ ದಿನ ದೇವರನ್ನು ನೋಡುವ ಹೃದಯದ ಕನ್ನಡಿ ತೊಳೆಯುವ ಸಮಯ. ನೀವು ಈ ದಿನ ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ಆಚರಿಸಿದರೆ ದೇವರು ನಿಮ್ಮ ಮನೆಗೆ ಬಂದು ನಿಂತು ನಕ್ಕಂತೆ ನಗುತ್ತಾನೆ. ದೇವರ ದರ್ಶನಕ್ಕೂ ವರಕ್ಕೂ ಶುಭ ಫಲಕ್ಕೂ ಇದು ನೈಜ ದಾರಿಯ ದಿನ ಅಂತ ಹೇಳಿದ್ರೆ ಈ gurupowrnami ದಿನ ತಾವು ಏನೇ ಕೆಲಸ ಮಾಡಿದರೂ ಅದು ನಿಮಗೆ ಫಲ ನೀಡುತ್ತದೆ. ದೇವರ ಅನುಗ್ರಹ ನಿಮ್ಮ ಮೇಲಿರುತ್ತದೆ. ಈ gurupowrnami ಯ ದಿನ ನೀವು ಆದಷ್ಟು ನಿಷ್ಠೆಯಿಂದ, ಶಾಂತಿಯಿಂದ ದೇವರ ಪೂಜೆಯನ್ನು ಮಾಡಿ. ನಮಸ್ಕಾರ. ಜೈ ಗುರುದೇವ್.